Hi.
Hi.
Hello.
Hello.
ನಮಸ್ತೆ.
ನಮಸ್ತೆ.
Welcome back to
Welcome back to
my YouTube channel
my YouTube channel
Belagavi couples
Belagavi
Belagavi
Belagavi cups
Belagavi
Belagavi
Belagavi Belagavi couples
couples
Belagavi couples
YouTube channel
YouTube channel.
Thank you.
Thank you.
कुठे जाणार आहे?
शिवापूरला.
शिवापूरला जाणार आहे. ಹ್ಞೂ ಓಕೆ ಗೈಸ್, ನೋಡಿದ್ರಲ್ಲ, ಇವತ್ತು ಫೈನಲ್ ಆಗಿ ಅವರು ಊರಿಗೆ ಹೊಂಟೇ ಬಿಟ್ಟಾರ. ನಿನ್ನೆ ಅಂತೂ ಕ್ಯಾನ್ಸಲ್ ಆತು ಹೋಗೋದು, ಇವತ್ತು ಪಕ್ಕ ಹೋಗೇ ಹೋಗ್ತಾರೆ. ಇವತ್ತು ಎಲ್ಲ ರೆಡಿ ಆಗಿ ಕುಂತಾರೆ, ಮತ್ತು ಇವತ್ತು ಕ್ಯಾನ್ಸಲ್ ಮಾಡಿಸೋ ನಾನು. ನೋಡಿ ಸರ, ಹಾಯ್.
ಹಾಯ್.
ಹಾಯ್ ಕರ್. ಓಕೆ, ಎಲ್ಲರೂ ಬಾಯ್ ಮಾಡ್ರಿ.
ಬಾಯ್.
ನೀವು ಬಾಯ್ ಮಾಡಿರಿ, ನೀವು ಡ್ಯೂಟಿ ಹೊಂಟ್ರಿ, ನೀವು ಬಾಯ್ ಮಾಡಿರಿ. ಓಕೆ, ಎಲ್ಲರಿಗೂ ಬಾಯ್. ಇವತ್ತು ಅವ್ರ ಊರಿಗೆ ಹೊಂಟಾರ ಫೈನಲ್ ಆಗಿ. ಬಸ್ ಹತ್ತಿಸಿ ಬಸ್ ಸ್ಟ್ಯಾಂಡ್ಗೆ ಹೋಗಿ ಬಸ್ ಹತ್ತಿಸಿ ಬರೋಣ ಬರ್ರಿ, ಈಗ ಹೋಗೋಣ, let's go. ಈಗ ಇಲ್ಲಿಂದ ಬಸ್ ಸ್ಟಾಪ್ ಹೋಗಬೇಕು. ಬಸ್ ಸ್ಟಾಪ್ ಹೋಗೋಕೆ ನಂದು ಅಂಬಾರಿನೂ ಇಲ್ಲ ಇವತ್ತು, ಅಂಬಾರಿ ಬೇರೆ ಕಡೆ ಉಳ್ದೈತೆ, ಮತ್ತು ಕಾರು ಇಲ್ಲ. ಹಾಗಾಗಿ ವಾಕಿಂಗ್ ಮಾಡಿಕೊಂಡು ಹೋಗ್ಬೇಕಾಗೈತಿ. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ವಾಕಿಂಗ್ ಮಾಡ್ಕೊಂಡು ಹೋದ್ರೆ ಇಲ್ಲಿ ಬಸ್ ನಿಲ್ತಾವ. ರೋಡಿಗೆ, ಮೇನ್ ರೋಡಿಗೆ ಹೋಗಬೇಕು. ಒಂದು ಅರ್ಧ ಕಿಲೋಮೀಟ್ರ್ ಅಷ್ಟೇ. ಅಲ್ಲಿ ನಡ್ಕೊತ ಹೋಗಿ ಅಲ್ಲಿ ಬಸ್ ನಿಲ್ತಾವ, ಅಲ್ಲಿಂದ ಬಸ್ ಸ್ಟಾಪ್ ಹೋಗಬೇಕು. ಬಸ್ ಇರಲಿಲ್ಲ ಅಂದ್ರೆ ನೋಡ್ಬೇಕು, ಆಟೋಕ್ಕೆ ಹೋಗಬೇಕು. ಕಡಿಗೂ ಬಸ್ ಸಿಗಲಿಲ್ಲ ರೀ, ಬಸ್ ಲೇಟ್ ಇರ್ತಾವೆ. ಯಾಕಂದ್ರೆ ಈ ಕಡೆ ಜಾಸ್ತಿ ಬಸ್ ಬರೋಂಗಿಲ್ಲ, ಬಸ್ ಲೇಟ್ ಆಗ್ತಾವೆ. ಹಾಗಾಗಿ ಆಟೋಕ್ಕೆ ಹತ್ತಿದ್ದೀವಿ. ಆಟೋದವ್ರು ಸ್ವಲ್ಪ ಜಾಸ್ತಿ ತಗೋತಾರೆ, ಆದರೂ ಆಟೋಕ್ಕೆ ಹತ್ತಿದ್ದೀವಿ. ಆಟೋಕ್ಕೆ ಹತ್ತಿ ಹೊಂಟೀವಿ ನೋಡ್ರಿ ಈಗ ಬಸ್ ಸ್ಟಾಪ್ ಕಡೆ.
ಹಾಂ, ಮಾರಿ ಆತ್ರಿ. ಡೈರಿ ಮಿಲ್ಕ್ ಕೊಡ್ರಿ ಹತ್ತರ ಎರಡು.
चिप्स घ्यायचे. कुंदा.
ಕೆ ಜಿ
ಮತ್ತೆ ನೀರು ನೀರು ತುಂಬ್ಕೊಂಡವ್ರಿ.
ಸರ್ ತೋರಿ, ಎಷ್ಟಾಯ್ತು ನೋಡ್ರಿ.
ಒಂದು ವಾಟರ್ ಬಾಟ್ಲ್.
ಒಂದು ಲೀಟ್ರ್
ಇದೆಷ್ಟು ರೀ?
ಒಂದು ಲೀಟ್ರ್.
ಹಾಂ, ಇದೊಂದು ಕೊಡ್ರಿ.
ಆಮೇಲೆ ಆಮೇಲೆ ಎರಡು ಚಿಪ್ಸ್ ಕೊಡು. ಇದೊಂದು ಎರಡು ಚಿಪ್ಸ್, ಐದು ರೂಪಾಯ್ದು ಎರಡು ಚಿಪ್ಸು, ಒಂದು ಎರಡು ಮಾಜಾ ಹತ್ತು ರೂಪಾಯಿ.
ಇಲ್ಲೇಮಾಗ ಇದೊಂದು ಕೊಡ್ರಿ. ಎಷ್ಟಾಯ್ತು ನೋಡ್ರಿ.
ಕುಂದ ಹೇಳಿದ್ದೆಲ್ಲ ಕುಂದ ಕೊಟ್ಟಲ್ಲ.
ಓ ನೀಟ್ರಿ, ನೀವು ಲೈಟ್ ಆಗಿರೋದು. ಎಷ್ಟಾಯ್ತು ರೀ? ಎರಡ್ನೂರ ಇಪ್ಪತ್ತು. ಮತ್ತೇನು ಪಾನಿ ಚೇಜ್ ಪಿಂದದು? ಹಾಂ,
ಎರಡು ಚಿಪ್ಸು, ಒಂದು ಮಾಜಾ ಎರಡು ಹತ್ತು ರೂಪಾಯಿ.
ಸ್ವಲ್ಪ ಕ್ಯಾರಿ ಬ್ಯಾಗ್ ದೊಡ್ಡದು ಕೊಡ್ರಿ.
ಆ ಬಾಟ್ಲ್ ಎಷ್ಟು?
ಕ್ಯಾರಿ ಬ್ಯಾಗ್ ದೊಡ್ಡದು ಕೊಡ್ರಿ. ಹೌದು ಹೌದು.
ಅವೇ ಕೊಡು. ಅದೇ ಎರಡು ಚಿಪ್ಸ್ ಐದು ರೂಪಾಯ್ದು ಎರಡು. ಎಷ್ಟು ಎಷ್ಟಾತು ಎಷ್ಟಾತು?
ತಗೋರಿ. ನೀರು ಖಾಲಿ ಮಾಡಿದೇನ?
ಸ್ವಲ್ಪ ಮುನ್ನೂರು.
ತ್ರೀ ಹಂಡ್ರೆಡ್.
ಓಕೆ, ಫೈನಲ್ ಆಗಿ ಬಸ್ ಸ್ಟಾಪಿಗೆ ಬಂದೀವಿ ರೀ. ಬೆಳಗಾವಿಂದ ಬೇರೆ ಕಡೆ ಎಲ್ಲೇ ಹೋದರು ಕುಂದ ತಗೊಳ್ಳಾರ್ದೆ ಯಾರು ಹೋಗ್ತಾರನ್ರಿ? ಹಾಗಾಗಿ ಕುಂದ ತೊಗೊಂಡಿವಿ. ಎಲ್ಲ ನೀರು ಚಿಪ್ಸ ತೊಗೊಂಡು ಬರೋಷ್ಟಿಗೆ ಬಸ್ ರೆಡಿನೇ ಇತ್ತು ರೀ. ಎಲ್ಲಿ ಬಸ್ ಸಿಗ್ತೈತೆ ಇಲ್ಲ ಲೇಟ್ ಆಗ್ತೈತೆ ಅಂದ್ಕೊಂಡು ಬರೋಷ್ಟಿಗೆ ಬಸ್ ರೆಡಿ ಇತ್ತು. ಹಂಗೆ ಹತ್ತಿ ಬಿಟ್ಟರು. ಹತ್ತಿ ಹಂಗೆ ಅವ್ರನ್ನ ಕಳಿಸಿ ನಮಗೂ ಡ್ಯೂಟಿ ಕಡೆ ಹೋಗಬೇಕು. ಬಸ್ ಖಾಲಿನೇ ಇತ್ತು ರೀ, ಯಾಕಂದ್ರೆ ಇನ್ನೂ ಈಗ ಹಚ್ಚಿದ್ರು, ಇನ್ನೂ ಲೇಟ್ ಇತ್ತು ಹೋಗೋದು, ಇನ್ನೊಂದು ಹತ್ತು ಹದಿನೈದು ನಿಮಿಷ ಇತ್ತು. ಹಾಗಾಗಿ ಬಸ್ಸೆಲ್ಲ ಖಾಲಿನೇ ಇತ್ತು. ಸೀಟ್ ಅಂತೂ ಸಿಕ್ಕು.
ಕೊಡ್ರಿ, ಮೂರು ಸೀಟ್ ಐತಿ. ಟಾಯ್ಲೆಟ್ जायचं हां, जा जल्दी जा, ಜಲ್ದಿ ಬರ್ರಿ. ಫೋನ್ ಮಾಡ್ರ ಬರ. ಬಾಯ್ ಬಾಯ್ ರಿಯಾ, ಓಯ್ ರಿಯಾ, ಬಾಯ್. ಹೋಗಾರ ಫೋನ್ ಮಾಡ್ರಿ, ಹೋಗೋಣ. Okay bye.
ಓಕೆ, ಆಯ್ತು ನೋಡ್ರಿ, ಬಸ್ ಆಯ್ತು, ಬಸ್ ಆಯ್ತು. Okay, let's go guys. ಹೋದ್ರು ಅವರನ್ನಂತೂ ಬಸ್ಸಿಗೆ ಹತ್ಸಿದ್ದಾತು. ಇನ್ನು ಇಲ್ಲಿಂದ ಒಂದು ಐದು ಆರು ಗಂಟೆಗೆ ಹೋಗಿ ಮುಟ್ತೈತಂತೆ. ಅವ್ರಿಗೆ ಹೋಗ್ತಾರೆ. ನಾವು ನಮ್ಮ ಮೇಡಮ್ಗೆ ಅವ್ರ ಡ್ಯೂಟಿಗೆ ಅವ್ರನ್ನ ಬಿಟ್ಟಿವಿ, ನಮ್ಮ ಡ್ಯೂಟಿಗೆ ನಾವು ಹೋಗೋಣ. ಇನ್ನು ಟೈಮ್ ಆಗೈತಿ, ಹನ್ನೊಂದು ಗಂಟೆ ಆಗೈತಿ. ನಾವೀಗ ನಮ್ಮ ಬಸ್ ಹಿಡಿಬೇಕು. ಗಾಡಿ ಒಂದಿಲ್ಲ, ಗಾಡಿ ಇಲ್ಲಾರಕ್ಕೆ ಪ್ರಾಬ್ಲಮ್ ಆಗಿದ್ದು. ಇಲ್ಲಾಂದ್ರೆ ಡೈರೆಕ್ಟ್ ಬಸ್ ಸ್ಟಾಪಿಗೆ ಬರ್ತಿದ್ದೇವೆ. ಆಟೋ ಗಿಟೋ ಏನು ಹಿಡಿಯೋ ಅವಶ್ಯಕತೆ ಇದ್ದಿದ್ದಿಲ್ಲ. ಕಾರ್ ಇದ್ರೆ ಕಾರ್ನೇ ಬರ್ತಿದ್ವಿ. ಕಾರ್ ಇಲ್ಲ, ಅದಕ್ಕೆ ಬೈಕ್ ಮ್ಯಾಗಾರ ಬರ್ಬೇಕಂದ್ರೆ ಬೈಕ್ನು ಅವತ್ತು ಅಲ್ಲೇ ಬಿಟ್ಟು ಬಂದ್ಬಿಟ್ಟೇನಿ. ಬೈಕ್ ಇಲ್ಲಾರ ಸಲುವಾಗಿ ಆಟೋಕ್ಕೆ ಬರೋ ಪ್ರಸಂಗ ಬಂತು. ಅಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ನಡ್ಕೋತ ಬಂದು, ಅಲ್ಲಿಂದ ಆಟೋಕ್ಕೆ ಹತ್ತಿ ಬಸ್ ಸ್ಟಾಪಿಗೆ ಬಂದು ಈಗ ಅವ್ರಿಗೆ ಬಸ್ ಹತ್ಸೀನಿ. ಹತ್ತೀಗ ನಮ್ಮ ಡ್ಯೂಟಿ ನಾವು ಹೋಗ್ಬೇಕು. ನಾನು ಬಸ್ಸಿಗೆ ಹೋಗ್ಬೇಕು ಈಗ. ಇಲ್ಲಿಂದ ಸಿಟಿ ಬಸ್ ಅದಾವ ಎಲ್ಲ ನಿಂತವು. ಬೆಳಗಾವಿ ಸಿಟಿ ಬಸ್ ಬರ್ತೈತಿ, ಹತ್ತಿ ಹೋಗ್ಬೇಕು ಈಗ. ಓಕೆ, let's go guys, ನಮ್ಮ ಕೆಲ್ಸಕ್ಕೆ ನಾವು ಹೋಗೋಣ. ಈ ವಿಡಿಯೋ ಇಷ್ಟೇ ಆಗಿತ್ತು. ಅವ್ರ ಊರಿಗೆ ಹೋಗೋದು ವಿಡಿಯೋ ಇತ್ತು ಇವತ್ತು. ಈ ವಿಡಿಯೋ ಸ್ವಲ್ಪ ಯಾರಿಗಾರ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಮುಂದಿನ ವಿಡಿಯೋಗಳು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ್ರಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್.